ಲಾ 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 ಲಾ.
ಹಲೋ ಮಾವ, ಎಲ್ಲಿದ್ದೀರಾ? ಯಾರಪ್ಪ ಮಾವ? ನಾನು ಮಾದೇವ. ಓ ಮಾದೇವ, ಹೇಳುವ. ಮಾವ ಎಲ್ಲಿದ್ದೀರಿ? ಓ ಮಾದೇವ, ಹ್ಞೂ ಹೇಳಪ್ಪ. ಅಲಕನ್ ಮಾವ, ಮೊನ್ನೆ ದಿವಸದಿಂದ ನೀವು ಎಲ್ಲಿಗೆ ಹೋಗಿದ್ರಿ ನೀವು? ಫೋನುವೇ ಎತ್ನಿರ, ಫೋನು ಸ್ಟಾಪ್ ಮಾಡ್ಕೊಬಿಟ್ಟು. ಚಾರ್ಜ್ ಇತ್ತಿದ್ದಿಲ್ಲ ಕಣ್ ಮಗ, ನಾನು ಬೇರೆ ಚಾರ್ಜರ್ನೂ ತಂದಿತ್ತಿಲ್ಲ. ಇವತ್ತು ಯಾರೋ ಕೊಟ್ಬಿಟ್ಟು ಹಾಕಿಸ್ದೆ, ಒಂಚೂರು ಚಾರ್ಜ್ ಹಾಕೊಡಿ ಅಂದ್ಬಿಟ್ಟು. ಎಲ್ಲಿದ್ದೀರಿ? ಓ ಎಲ್ಲೋ ಇವನಿ ಬಿಡು ಮಗ. ನೋಡ್ ಮಗ, ನನ್ನ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲಪ್ಪ. ನಿಮ್ಮ ಅತ್ತೆ ನಂಗೆ ಹಿಂಗೆ ಅನ್ಯಾಯ ಮಾಡ್ಬಿಟ್ಲಲ್ಲ. ಅಲ್ಲ, ಇದ್ದಿದ್ರೆ ಮನೆ ಚೆನ್ನಾಗಿರ್ತಿತ್ತಿಲ್ವ ಅವಳು? ದುಡ್ಡಿದ್ದಾಗ ಬೇಕು, ದುಡ್ಡಿದ್ದಾಗ ಬೇಡ ಅಂತವ. ಹೇಳ್ ಮಗ, ನಿಮ್ಮ ಅತ್ತೆ ಈ ಬುದ್ಧಿ ಕಲ್ತವಳ ಸರಿಯ ಮಗ ಇವಳು? ಅವ ಸುಮ್ಕಿರಿ, ಅತ್ತೆನೇ ಸರಿ ಆಯ್ತದೆ. ಏನೋ ಒಂಚೂರು ಅವಾಗ ಬೇಜಾರಿರ್ತದಲ್ವಾ. ನೋಡ್ ಮದೇವ, ನಾನು ಇನ್ನಿರ್ಲಿ ಸಾಯ್ಲಿ, ಅವಳು ಸವಾಸ ಅಂತ ನಂಗೆ ಬೇಡ ಕಣ್ ಮಗ. ಭಾಳ ಅನ್ಬೋಸ್ಬಿಟ್ಟಿನಿ. ಏ ಥೂ, ನೆನ್ನೆ ಮೊನ್ನೆ ಮೊನ್ನೆ ದಿವ್ಸ ಹೋಗಿದೆ ಕಣ್ ಮಗ ನಾನು. ಅವತ್ತು ಅಷ್ಟು ಉಗಿದ್ ಕಳ್ಸಿದ್ರು ಅಯ್ಯೋ ಸಿಕ್ಕಿಲ್ಲ, ನಾನು ಎರ್ತಿ ಅಲ್ವಾ. ಅಯ್ಯೋ ನನಗೆ ಬೇಜಾರಾಗೋಯ್ತು. ನಾನು ಸೋಮಶೇಖರಣ್ಣ ತಾವು ಸಾಲ ಮಾಡಿದ್ ಕಲ್ವ, ಇವಳು ನನಗೆ ಹಿಂಗೆ ಬೇಜಾರು ಮಾಡ್ಕೊಂಡಿದ್ದು ಅಂದ್ಬಿಟ್ಟು. ಮೊನ್ನೆ ದಿವಸ ಹೋದ್ರೆ ನಾನು ಡೈಲಿ ಕೆಲ್ಸಕ್ಕೆ ಹೋಗ್ಬಿಟ್ಟಿನ ಮೇಲೆ 500,000 ದುಡ್ಡು ತಂದು ಕೊಡ್ತೀನಿ, ಎಷ್ಟು ಕೊಡ್ತಾರೆ ಅಷ್ಟು 1 ರೂಪಾಯಿ ಮಡಿಕೊಳ್ದಂಗೆ ತಂದು ಕೊಡ್ತೀನಿ. ನಾನು ಇರ್ತೀನಿ ಒಂದು ಗಳಿಗೂ ಇಲ್ಲಿ ಮನೆ ತಾವು ಎಷ್ಟಾಗಿರಕ್ಕಿಲ್ಲ, ಡೈಲಿ ಕೆಲ್ಸಕ್ಕೆ ಹೋಗ್ತೀನಿ ಕಡೆ ದುಡ್ಡು ತಂದು ಕೊಡ್ತೀನಿ ಅಂದ್ರೂ ನನ್ನ ಮಾತ ಕೇಳ್ದನಿಯ. ಹಾಂ, ಉಗ್ದಿ ಆಡಿ ಬೋದಿ ಕಳಿಸ್ಬಿಟ್ರಲ್ಲ ಮಗ. ನಿಮ್ಮ ಅಜ್ಜಿನೂ ನಿನ್ನ ಮತ್ತೆ ಸೇರ್ಕೊಂಡು ಹಂಗೆ ಬೊಯ್ಬೋದಾ, ಹಂಗೆ ಆಡ್ಬೋದಾ? ಇದ್ದಾಗ ಇದ್ದಾಗ ನಾನು ಸರಿ, ಈಗ ಇಲ್ವಲ್ಲ ಅಂದ್ಬಿಟ್ಟು ನಾನು ಕೈ ತುಂಡಾಗದೆ ಅಂದ್ಬಿಟ್ಟು ನಾನು ಲೆಕ್ಕಕ್ಕಿಲ್ವಾ? ಕೈಲಿ ಬಾಯ್ಲಿ ಅನ್ಕೊಂಡು ಮಾತಾಡ್ಕೊಂಡು ಮೊನ್ನೆ ದಿವಸದಿಂದನೂ ನೀವು ಫೋನ್ ಮಾಡಿದ್ರಿ, ನಾನು ನೋಡೋದು ಅಂದ್ಬಿಟ್ಟು ನೆನ್ನೆ ಸಂಜೆ ಆನ್ ಮಾಡ್ಕೊಂಡಿನಿ. ಹಾಂ, ನೀವು ಯಾರು ಹೇಳಿರ್ತೀವ ಗೊತ್ತಿರಕ್ಕಿಲ್ವ ಅವಳಿಗೆ, ಹಿಂಗೆ ಹೋಗೋನೆ ಪತ್ತಿಲ್ದಂಗೆ ಅಂತ. ಒಂದೇ ಒಂದು ಫೋನ್ ಮಾಡಿ ಎಲ್ಲಿದ್ದೀರಿ, ಯಾಕೆ ಹೋಗಿದ್ದೀರಿ, ಬನ್ನಿ ನಾವು ಇಲ್ವಾ ನೋಡ್ಕೊತೀವಿ ಅನ್ನೋದು ಒಂದು ಮಾತು ಬನ್ನಿವಲ್ ಮಗ ಇವಳಿಗೆ. ಅಂದರೆ ದುಡ್ಡೇ ಮುಖ್ಯ, ನಾವು ಮುಖ್ಯ ಅಲ್ಲ ಅಂತ ಅಲ್ಲಿ ಬರ್ತಾ. ಅಯ್ಯಪ್ಪ, ಪ್ರಪಂಚ ಹೆಂಗೆ ಅಂತ ನೋಡ್ಬಿಟ್ಟೆ ಕಣ್ ಮಗ, ನೋಡ್ಬಿಟ್ಟೆ. ಇನ್ಯಾವ ಸವಸೂ ಬೇಡ, ಗೇಯ್ಕೋಬೇಕು ನಾನು, ಉಣ್ಕೋಬೇಕು ನಾನು, ಸುಮ್ಮನಿರ್ಬೇಕು ಅಷ್ಟೇ. ಅಯ್ಯೋ ಪಾಪ. ಹಂಗಲ್ಲ ಕಣ್ಮವ, ಓಲಿ ಇಲ್ಲ ಇವ್ರಿ ನಮ್ಮನೆ ಯಾರು ಏನಾರು ಅಂದ್ರ? ಛೇ ಇಲ್ಲ ಕಣ್ಮಗ, ಇಲ್ದೋದ್ರೆ ಮಾತಾಡಕತ್ತದ ನಾನು. ಇಲ್ಲ ಇಲ್ಲ, ದೇವ್ರು ನನಗೆ ಅಲ್ಲಿ ಯಾರು ಏನು ಮಾತಾಡಿಲ್ಲಪ್ಪ. ನನಗೆ ಯಾಕೋ ಬೇಜಾರಾಯ್ತು. ಈಗ ಒಂದು ಈಚೆ ಕಡೆ ತೆಗ್ದು ಆಚೆ ಕಡೆ ಮಡ್ಗ ಕೊಡಕ್ಕಿಲ್ಲ, ಅದು ಮಾಡಬೇಡಿ ಇದು ಮಾಡಬೇಡಿ ಪಾಪ, ಆರಾಮಾಗಿರಿ ಆರಾಮಾಗಿರಿ ಅಂತಾರೆ. ನನಗೆ ಬೇಜಾರು ಮಗ. ಏನು ಕುತ್ಕೊಂಡು ಕುತ್ಕೊಂಡು ಗೇಯ ಗಂಡಸು ನಾನು ಕುತ್ಕೊಂತಿದ್ರೆ ನಮಗೆ ಚಂದವಾ ಮೈಗಿಡ್ದದ. ಅದಕ್ಕೆ ಯಾಕೋ ಬೇಜಾರಾಯ್ತು. ಇವನಿ ಎಲ್ಲೋ ಕೆಲಸ ಮಾಡ್ಕೊಂಡಿರ್ತೀನಿ ಬಿಡು ಮಗ. ಅಲ್ಲ ಕಣ್ಮವ, ನೀವೇ ನಿಂಗೆ ನಾವೇನು ಬೇರೆ ನಮ್ಮವ, ಇದ್ಯಾಕೆ ಮವ ಹೆಂಗೆ ನೀವು? ಏ ಸರಿ ಬಿಡಿ ಮಾವ, ನೀವೇ ತಲೆಗೆಡ್ಸ್ಕೊಬಿಡಿ, ಸುಮ್ಮನಿರಿ ಮಾವ ನೀವು. ಬನ್ನಿ ನೀವೀಗ ಮನೆಗೆ. ಅವ್ವ ಅಮ್ಮ ಅಪ್ಪ ಎಲ್ಲ ಏನು ಓಸಿ ಹುಡ್ಕಾಡಿದ್ರ ಇಲ್ಲೆಲ್ಲ ಊರಲ್ಲೆಲ್ಲ ಹುಡ್ಕೊಂಡು ಎಲ್ಗೋಗಿದ್ದೋ ಎಲ್ಗೋಗಿದ್ದೋ ಅಂತ. ನೀವು ನೋಡ್ರೆ ಒಂದು ಫೋನ್ ಬೇಡ ಹೇಳ್ಬಿಟ್ಟಾರು ಹೋಗ್ಬೇಕಾನೆ. ಒಂದು 4 ದಿವಸ ಹಿಂಗೆ ಬೇಜಾರಾಗದೆ ಬರ್ತೀನಿ ಹೋಗ್ಬಿಟ್ಟು ಅಂತ. ಏನು ಒಂದು ಮಾತನ್ನು ಹೇಳ್ದಂಗೆ ಹಿಂಗೆ ಹೋಗಿದ್ರಲ್ಲ ಮಾವ ನೀವು. ಅಯ್ಯೋ ಏನು ಮಾಡಿಯಪ್ಪ, ಯಾಕೋ ಬಹಳ ಬೇಜಾರು ಕಣ್ಮದೇವ. ಹಿಂಗೆ ಮಾಡ್ಕೊಬಿಟ್ನಲ್ಲ ನಾನು, ನನ್ನ ಪರಿಸ್ಥಿತಿ ಅಷ್ಟು ಚೆನ್ನಾಗಿದ್ದವನು. ನಾನೇ 10 ಜನಕ್ಕೆ ದುಡ್ಡು ಕೊಡ್ತಿದ್ದೆ. ಇವತ್ತು 5,000 ರೂಪಾಯಿ ಸಾಲ ಮಾಡಿರೋದಕ್ಕೆ ಕತ್ಲು ಪಟ್ಟಿ ಹಿಡ್ಕೊಂಡ ಅವನು, ಕತ್ಲು ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಹೋಗಕ್ಕೆ ಅವ್ನು ನಿಂತ್ಕೊಂಡ. ನಮ್ಮ ಅತ್ತೆ ಕೈಲಿ ಬಾಯ್ಲಿ ಅಂತ ಮಾತಾಡಿದ್ಲು, ನನ್ನ ಎರ್ತಿ ಹಂಗೆ ಮಾತಾಡಿದ್ಲಲ್ಲ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಣ್ಮಗ. ನಿಜಕ್ಕೂ ಒಸಿ ಯತ್ನೆ ಆಗಿಲ್ಲ ನನಗೆ, ತಲೆ ಕೆಟ್ಟೋದಂಗಾಗದೆ. ಅಯ್ಯೋ ಮಾವ, ಪರಿಸ್ಥಿತಿ ಒಂದೊಂದ್ಸತಿ ಹಂಗೆ ಆಯ್ತದೆ, ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಸರಿ ಆಯ್ತದೆ. ಬನ್ನಿ ಮಾವ ಊರಿಗೆ ನೀವು. ಅವ ತಲೆಗೆಡ್ಸ್ಕೊಬಿಡಿ, ನಾವು ಇಲ್ವಾ, ಬನ್ನಿ. ಇರ್ಲಿ ಕಣಪ್ಪ, ಪಾಪ ನೀವು ನೋಡ್ಕೊಳ್ಳಿಲ್ಲ ಅಂತ ನಾನು ದೂರದ್ರೆ ಅದೇ ನನ್ನ ಬಾಯಿಗೆ ಹುಳ ಸುರ್ದು ಬಿಡ್ತಾವ ಅಷ್ಟೇ. ಒಂದು 4 ದಿವಸ ಯಾಕೋ ಮುನ್ಸ್ಕೆ ನಿಮ್ದಿಲ್ಲ ಮಗ, ನನ್ನ ಕಾಲ ಕಳ್ಕೊ ಬರ್ತೀನಿ ಸುಮ್ಕಿರು. ಆಯಿತು, ಎಲ್ಲಿದ್ರಿ ಮಾವ? ಏ ಊರಲ್ಲೇ ಇವನಿ, ಹೊಲ್ತಾಗ ಬಂದಿವ್ನಿ. ಊಟ ಮಾಡಿದ್ರಾ? ಹ್ಞೂ, ನಮ್ಮ ದೊಡ್ಡವ ಏನು ಮಾಡ್ರು ಬಿಡ್ನಿಲ್ಲ, ಹಿಂಸೆ ಮಾಡಿ ಕೊಟ್ಲು ಪಾಪ, ಊಟ ಮಾಡು ಊಟ ಮಾಡು ಅಂದ್ಬಿಟ್ಟು. ಹ್ಞೂ ಸರಿ ಆಯಿತು ಮಾವ, ಬನ್ನಿ. ಅಲ್ಲಿ ಏನು ಕೆಲಸ? ಇಲ್ಲಕ್ಕ ಸುಮ್ಕಿರು, ಬರ್ತೀನಿ ಮಗ. ಒಂದು 4 ದಿವಸ ಯಾಕೋ ಬೇಜಾರಾಗ್ಬಿಟ್ಟದೆ ನನಗೆ. ಒಂದು 4 ದಿವಸ ಬರ್ತೀನಿ, ಒಂಚೂರು ಮೈಂಡ ರಿಪ್ರೆಸ್ ಮಾಡ್ಕೊಂಡು ಬರ್ತೀನಿ ಇರು. ಸರಿ ಮಾವ, ಫೋನ್ ಮಾಡ್ತೀನಿ, ಫೋನ್ ಮಾಡಿದಾಗ ಎತ್ತೀನಿ ನೀವು. ಎಲ್ಲರೂ ಗಾಬರಿ ಆಗೋಗಿದ್ರು. ನಾನೀಗ ಆಫೀಸ್ಗೆ ಬಂದೀನಿ, ನಾನು ಮೈಸೂರಲ್ಲಿ ಇವನಿ. ಹೋದ್ಮೇಲೆ ಫೋನ್ ಮಾಡ್ತೀನಿ, ಇಲ್ಲಾಂದ್ರೆ ಈಗ ಫೋನ್ ಮಾಡಿ ಹೇಳ್ತೀನಿ. ಅವ್ರಿಗೆ ಫೋನ್ ಮಾಡಿದ್ರೆ ಎತ್ತಿ ಮಾತಾಡಿ ಮಾವ. ಏನು ಹೊಸಿ ಗಾಬರಿ ಆಗಿತ್ತೀರಿ, ಎಲ್ಲೋಯ್ತೋ ಏನೋ ಅಂದ್ಬಿಟ್ಟು ಸಖತ್ ಗಾಬರಿ ಆಗಿದ್ರು. ಹೊಸಿ ಅದೇನು ನೋಡಿ. ಸರಿ ಕಣ್ಮಗ, ಆಯಿತು. ಸರಿ ಕಣಪ್ಪ, ಹೇಳೋರ್ಗೆ ಗಾಬರಿ ಆಗಬೇಡಿ ಅಂದ್ಬಿಟ್ಟು ಹೇಳಪ್ಪ. ಹಾಂ ಸರಿ ಆಯಿತು, ಸರಿ ಸರಿ ಕಣ್ಮವ, ಆಯಿತು. ಹ್ಞೂ ಆಯ್ತಪ್ಪ, ಮಾಡ್ತೀನಿ ಆಮೇಲೆ ಬಿಡು. ಸರಿ ಊಟ ಮಾಡಿ. ಯಾರಿಗಾರೆ ಫೋನ್ ಮಾಡಿ, ಯಾರಿಗಾರೆ ಒಂದು 2000 ರೂಪಾಯಿ ಹಾಕೊಟ್ಟನ್ ಖರ್ಚಿಗೆ. ಸಣ್ಣ ಪುಟ್ಟ ಹೋಟ್ಲು ಪಟ್ಲಲ್ಲಿ ಊಟ ಗೀಟ ಮಾಡ್ಕೊಳ್ಳಿವ್ರಿ. ಯಾಕೋ ಬರೋಕೆ ಹೋಗ್ತಿರ್ವಲ್ಲ ನೀವು. ಆಯ್ತು, ಒಂದು 4 ದಿವಸ ಕಾಲ ಕಳ್ಕೊ ಬರೀವ್ರಿ. ನಿಮ್ಮ ಫೋನಲ್ಲಿ ಇದಿಲ್ಲ ಅಲ್ವಾ, ಸಣ್ಣ ಫೋನ್ ಅಲ್ವಾ? ಯಾರಿಗಾರು ಫೋನ್ ಮಾಡಿಸಿ ಗೂಗಲ್ ಪೇ ಮಾಡ್ಕೊಡ್ತೀನಿ. ಏ ಬೇಡ ಬಿಡು ಮಗ, ಬೇಡಕದ್ ಕಾಸು ಅದೇನು ಅಂತ ಬೇಕಾದ್ ಬಿಡು. ಹ್ಞೂ ಏ ಇರಲಿ, ಇಸ್ಕೊಳ್ಳಿ ಮಗ, ಫೋನ್ ಮಾಡಿ ಆಮೇಲೆ. ಹ್ಞೂ ಸರಿ ಆಯಿತು, ಇಲ್ಲಿ ಅಂಗಡಿ ಅದೇ ನಮ್ಮ ಶೇಖರನ ಅಂಗಡಿ ತಕ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ. ಹ್ಞೂ ಬೇಕಾದ್ರೆ ಹಾಕೊಡಿ ಒಂದು 500 ರೂಪಾಯಿ. ಹ್ಞೂ ಆಯಿತು ಮವ, ಒಂದು 2000 ರೂಪಾಯಿ ಹಾಕೊಟ್ಟನ್ ಮಡಿಕೊಳ್ಳಿವ್ರಂತೆ ಖರ್ಚಿಗೆ. ಹ್ಞೂ ಮಾಡ್ರಿ ಮವ. ಸರಿ ಕಣಪ್ಪ, ಆಯಿತು ಮಾಡ್ತೀನಿ.
ಅಲ್ಲಕಲ್ಲ ಮಗ, ಅಲ್ಲಿ ಎಲ್ಲ ಹುಡ್ಕಾಡ್ದೆ, ಇಲ್ಲಿ ಬಂದು ಕೂತಿದ್ಯಾ ನೀನು?
ಹಾಂ ಕೂತ್ಕೊಂಡೆ ಕಂದೊಡವೆ, ಹೇಳ್ದೊಡವೆ, ಏನು ಸಮಾಚಾರ?
ಅಯ್ಯೋ ಏನು ಇಲ್ಲ ಕಣ್ ಮಗ, ಅಲ್ಲಕಲ್ಲ ಊಟಕ್ಕೂ ಬಂದಿಲ್ಲ ನೀನು. ರಾತ್ರಿ ಒಂಚೂರು ಉಂಡಿರೋನು ಯಾರೇ 12 ಗಂಟೆ ಆಗದೆ, ಮನೆಗೆ ಬರ್ಬೇಡ್ದ ನೀನು?
ಅಯ್ಯೋ ಯಾಕೋ ಭಾಳ ಬೇಜಾರು ಕಂದೊಡವೆ.
ಏನ್ ಮಾಡಿಯಪ್ಪ, ಒಂದೇ ಸಮಯದ ನಡಿಯಮ್ಮ ಸೈಡ್ ಇರಕ್ಕಿಲ್ಲ, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರದ ಗಂಡು ಬಿಡ್ತೀವಿ ನೀವು. ಹಿಂಗೆ ನಿಷ್ಠುರ ಮಾಡ್ಕೊಂಡು ಹಿಂಗೆ ಹಿಂಗೆ ಆಡ್ತಾ ಕುಂತಿದ್ದೀರ ಚಂದಲ್ಲ ನೀವು. ಯಾಕುರ್ಲ ಹಿಂಗೆ ಆಡಿರಿ ನೀವು?
ಅಯ್ಯೋ ಏನನ್ನ ಮನೆ ಬರ್ವೆ ಸರಿ ಲೆಕ್ಕ ಬಿಡು ದೊಡವ. ಅಲ್ಲಕಂದೊಡವ, ಯಾಸೋದಿ ಹಿಂಗೆ ಮಾಡ್ಬಿಟ್ಲಲ್ಲ ದೊಡವ ನನಗೆ. ಹಾಂ ಯಾವತ್ತುವೇ ದುಡ್ಡಿಗೆ ಬೆಲೆ ಕೊಡೋಕ್ಕಿಲ್ಲ ನಾನು ಇರ್ತಿ. ಅವಳು ಏನಾದ್ರು ಮನ್ಸತ್ತಿಗೆ ಬೆಲೆ ಕೊಡ್ತಾಳೆ ಅಂತ ನಾನು ಅಂದ್ಕೊಂಡ್ರೆ ಇವತ್ತು ನನ್ನ ಕಾಸಿಲ್ಲ ಅಂದ್ಬಿಟ್ಟು ನನ್ನ ಹಿಂಗೆ ಕಡೆಗಾಣ್ತಾವಳಲ್ಲ. ಇದ್ದಾಗೆಲ್ಲ ನಾನು ಅಚ್ಚುಕಟ್ಟಾಗಿ ನಾನು ನೋಡ್ಕೊತಿತ್ತಿಲ್ಲ ದೊಡವ. ಬೇಕಾದ ಚಿನ್ನ ಒಡವೆ ಮಾಡಿಸ್ದೆ. ಅಯ್ಯೋ ನಾನು ಎಷ್ಟು ಫಂಕ್ಷನ್ಗೆ ಹೋಯ್ತಾಳೆ, ಅಚ್ಚುಕಟ್ಟಾಗಿ ಹಾಕೊಂಡು ಹೋರಿ, ಉಟ್ಕೊಂಡು ತೊಟ್ಕೊಂಡು ಹೋರಿ ಅಂತ ನಾನು ಅಷ್ಟು ಆಸೆ ಮಾಡಿ ಅಯ್ಯೋ ಚೆನ್ನಾಗಿ ನೋಡ್ಕೋಬೇಕು, ಇನ್ಯಾರು ನೋಡ್ಕೊಂಡರು ನನಗೆ, ಇನ್ಯಾರಿದ್ದಾರು ಅವನ ಅಪ್ಪನ ಯಾರಿದ್ದಾರೆ ನನಗೆ ಅಂತ ನಾನು ಎರ್ತಿ ಮೇಲೆ ಪ್ರಾಣ ಮಾಡಿಕೊಂಡು ಅವ್ಳಿಗೆ ಹೇಳ್ತಿದ್ದಿಲ್ಲ. ಅವಳು ಕಂಡ್ರೆ ಇಷ್ಟ ಇಲ್ಲ ಅಷ್ಟೆಲ್ಲ ಮಾಡ್ತಿದ್ದ ನಾನು. ಹೇಳ್ದೊಡವ ನೀನೇ. ನಾನು ಅಷ್ಟೆಲ್ಲ ಮಾಡ್ಕೊಬಂದ್ರು ಇವತ್ತು ನನ್ನ ಕೈಲಿ ಕಾಸಿಲ್ಲ ಅಂದ್ಬಿಟ್ಟು ನನ್ನ ಹಿಂಗೆ ಹಿಂಗೆ ಲೆಕ್ಕಾಚಾರ ಇಲ್ದಂಗೆ ಹಿಂಗೆ ಮಾಡ್ತಾವಳಲ್ಲ ದೊಡವ, ಸರಿ ದೊಡವ.
ಅಯ್ಯೋ ನಡ್ಲೆ ಎದ್ದಿ ನೀನು, ಒಳ್ಳೆ ಹೇಳಿದ್ನ ಹೇಳ್ಕೊಂಡು ಹೇಳಿದ್ನ ಹೇಳ್ಕೊಂಡು ಕುತ್ಕೊಬೇಡ ನೀನು. ಏ ನೀವೇ ಸರಿಯಾ? ಅಯ್ಯ ಆಯ್ತು, ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರದ ಮಗ, ಇದಕ್ಕೆ ಹಿಂಗೆ ಅಡಿಯ ನೀನು? ಏ ಬಿಸಾಕ್ಬೇಕು ಅವೆಲ್ಲ ನೀವೇ. ನೋಡ್ಲಾ, ಈಗ ಹೋಗಾಳೆ ಅಲ್ವಾ, ನೀನು ಬಿಟ್ಬಿಟ್ಟು ಬಂದಿದೀಯಲ್ವಾ, ನೀನು ಯಾಕೆ ಅವ್ರ ಊರೊಳಗೆ ಹೋಗಿ ಸಾಲ ಮಾಡ್ಬೇಕಾಗಿತ್ತು? ಅವಳ ತಪ್ಪು ನಂಗಿರಲ್ಲ ಹೇಳ್ತೀಯಲ್ಲ ನೀನು. ಯಾಕೆ ಸಾಲ ಮಾಡ್ಬೇಕಾಗಿತ್ತು? ಊರಿಂದ ಇಲ್ಲಿ ಮಾಡ್ಕೊಂಡಿರೋ ಸಾಲಗಳು ಸಾಕಾಗಿತ್ತಿಲ್ವಾ ನಿನಗೆ? ಹಾಂ, ಈಗ ಅವ್ರ ಊರಿಗೆ ಬೇರೆ ಹೋಗಿ ನೀನು ಸಾಲ ಮಾಡ್ಬೇಕಾಗಿತ್ತ ನೀನು?
ಅಯ್ಯೋ ಏನು ಮಾಡಿ ಸುಮ್ಕಿರೋ, ದುಡ್ಡಿಗೆ ಭಾಳ ತೊಂದರೆ ಆಗ್ಬಿಟ್ಟದೆ ಕಂದೊಡವ.
ಇರ್ಲಿ ಕಣಪ್ಪ, ನಾನು ಹೇಳೋದು ಸಾಲ ಯಾಕೆ ಮಾಡಿದೆ ನೀನು ಅಲ್ಲಿ ಹೋಗಿ? ಅವರು ಮಾನವ ಬದುಕವ್ರೆ. ಅಯ್ಯೋ ಹಿಂಗೆ ಸಾಲ ಮಾಡೋಣ ಅಂತ ಕೋಪ ಬರ್ತದೆ, ಬೋದವಳೆ ಎಂಥವ್ರಿಗೂ ಕೋಪ ಬರ್ತದೆ, ಅದನ್ನೇ ಕಟ್ಕೊಂಡು ಕುತ್ಕೊಬೇಡ, ಸುಮ್ಕಿರು ನೀನು.
ಏ ಕೂತ್ಕೊಂಡು ನಿನ್ಗೆ ಏನು ಗೊತ್ತು, ಅವಳು ಅವಳು ಭಾಳ ಬದಲಾಗ್ಬಿಟ್ಟವಳೆ ಮೊದಲ ಯಸೋದಿ ಎಲ್ಲ ಕತೆ ಅವಳು. ಬಿಡು, ಏನಾರು ಮಾಡ್ಕೊಳ್ಳಿ, ಅವಳು ಸುದ್ದಿನೇ ಬೇಡ ನನ್ಗೆ, ಕುಟ್ಟಿ ಎತ್ತನೇ ಬೇಡ ನೀನು.
ನಾನೇ ತುದ್ನ ನೀನೇ ತನಂಗೆ ಅಂದಿದ್ದು. ಆಯ್ತು ನಡಿ ಮನೆಗೆ, ಇದೇಕಿಲ್ ಕೂತಿದ್ದಿ?
ಅಯ್ಯೋ ಮನೆ ತಗ ಕುಂತ್ಕೊಳ್ಳೋಕೆ ಅಲ್ಲಿ ಬೂರಾಕ್ಬಿಟ್ಟಾರ. ಬಸ್ ಸ್ಟ್ಯಾಂಡ್ ತಕ ಕೂತ್ಕೊಳ್ಳೋದಂದ್ರೆ ಅಲ್ಲಿಗೆ ಸಾಲ್ಗಾರ ಹುಡುಕ ಬರ್ತಾರೆ. ಏನು ಮಾಡಿ ಸಾಲದವ್ರಿಗೆ ಎದುರ್ಕೊಂಡು ಹೊತ್ಕೊಂಡು ಕೂತಿರೋದಿಲ್ಲ ನಾನು.
ಅಲ್ಲ ಕಣಪ್ಪ, ಊರಲ್ಲಿದ್ದಲ್ಲ ನಿಮ್ಮ ಅತ್ತೆರ ಮನೆದಂತಲ್ಲ, ಕೆಂಪಿ ಸುಬ್ಬವ್ರ ಮನೇಲಿ ಇರುವೆ, ಅಲ್ಲೇ ಇಲ್ಲೇಕ್ಲ ಬಂದೆ.
ಎಷ್ಟು ದಿಸ್ಕಂಟಂತ ಇರೋಕ್ಕಾಗದು? ಅವ್ರು ಬೇರೆ ಒಂದು ಕೆಲಸ ಮಾಡಕ್ಕೆ ಬಿಡೋಕ್ಕಿಲ್ಲ, ಅದನ್ನ ಮುಟ್ಬೇಡಿ ಇದನ್ನ ಮುಟ್ಬೇಡಿ, ಕೂತ್ಕೊಂಡು ಆರಾಮಾಗಿ ಉಣ್ಣಿ ಅಂತಾರೆ. ಗೆಯ್ಯ ನಾನು ಕೂತ್ಕೊಂಡು ಉಣ್ಣಕ್ಕಾಗದ? ಅದಕ್ಕೆ ಮೊನ್ನೆ ದಿವಸ ಹೋಗಿ ಕೆಲಸ ಮಾಡ್ಬಿಟ್ಟು ದುಡ್ಡು ತಂದು ಕೊಡ್ತೀನಿ, ಇನ್ಮೇಲೆ ತಪ್ಪಿಸ್ಕೊಳಕ್ಕಿಲ್ಲ ಒಂದು ದಿವ್ಸಲುವೆ, ಡೈಲಿ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು ಏನು ಮಾಡಿದ್ರು ಬಿಲ್ಕುಲ್ ಮನೆ ಒಳಗೆ ಸೇರ್ಸ್ಕೊಳ್ಳಿವಲ್ಲ ದೊಡವ. ಅಷ್ಟು ಬೇಡವಾಗ್ಬಿಟ್ನ ನಾನು. ಇವತ್ತು ಸಾಲಗಾರರಿಗೆ ಎದುರ್ಕೊಂಡು ಉತ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟದಲ್ಲ ನನಗೆ.
ಹಾಂ, ನನ್ನ ಗಂಡನಿಗೆ ಹಾಗೆಲ್ಲ ನನ್ನ ಗಂಡ ಮಾಡಿಲ್ವಾ, ಸುಖದಲ್ಲಿ ನೋಡ್ಕೊಂಡಿಲ್ವಾ? ಇವತ್ತು ಕಷ್ಟ ಬಂದ ನನ್ನ ಗಂಡನಿಗೆ ನಾನು ಅವ್ರ ಜೊತೆ ಕೈಗೂಡಿಸ್ಬೇಕು ಅನ್ನೋದು ಅವಳು ಮನ್ಸಲ್ಲಿ ಬರ್ನಿವಲ್ಲ. ಹೆಂಗೆ ದೊಡ್ಡ ಹಿಂಗಾದ್ರೆ ಹೆಂಗೆ ಹೇಳು ನೀನೇ? ಈಗ ದೊಡ್ಡಪ್ಪನಿಗೆ ಸತಂಬತ್ ಕತ್ಲು ಬೇದ್ದಿ, ನೀನು ಯಾವುದೇ ಊರಿಗೆ ಹೋಯ್ಕಿಲ್ಲ, ನೀನು ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು. ಹಾಂ, ಹಂಗೆ ಕಷ್ಟದಲ್ಲಿ ನೀನು ಇಲ್ವಾ ಈಗ ದೊಡ್ಡಪ್ಪನ ನೋಡ್ಕೊಂಡೇ ಇಲ್ವಾ?
ಅಯ್ಯೋ ಅದಕ್ಕೆ ಯಾಕೆ ಹೇಳಿಯಪ್ಪ, ನಾನು ಎಷ್ಟು ದಿವಸ ಆಗಿದ್ದು ನಮ್ಮ ಅಕ್ಕಂಗಿರ ಹಬ್ಬಕ್ಕೆ ಕರೀತಾರೆ, ಬಾಣಿಯಕ್ಕ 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 ಅಂತ. ನೆನೆ ದಿವ್ಸ ಫೋನ್ ಮಾಡಿದ್ರು ಮಾತಾಮಿ ಹಬ್ಬಕ್ಕೆ ಬಾಣಿಯಕ್ಕ ಅಂತ. ಏನಪ್ಪ ಓದಿಯೇ, ಏನು ಓದಿಯೇ ನೋಡಿಲಿ, ಈ ಮಟ್ಟಿಗೆ ಈ ಪರಿಸ್ಥಿತಿ ಯಾಕೆ ಕುಂತದೆ? ಯಾವಾಗ ನಿನ್ನ ದೊಡ್ಡಪ್ಪನಿಗೆ ಬೇರೆ ತಪ್ಪಕ್ಕಿಲ್ಲ. ಅವ್ನು ಬಿಟ್ಬಿಟ್ಟು ಹೋದ್ರೆ ಎತ್ತರ ಯಾರು ಇಳ್ಕರ ಯಾರು ಅಂದ್ಬಿಟ್ಟು ನಾನು ಎಲ್ಲಿಗೂ ಹೋಗೋದನ್ನೇ ಬಿಟ್ಬಿಟ್ನಲ್ಲ ನಿನ್ನ ಕಂಡಂಗೆಯ. ಅಯ್ಯೋ ಏನು ಮಾಡಿ ಅವ್ರವ್ರು ಹೊತ್ಕೋಬೇಕಪ್ಪ. ಕಷ್ಟದಲ್ಲಿದ್ದಾಗ ಒಂಥರ, ಸುಖದಲ್ಲಿದ್ದಾಗ ಒಂಥರ ಆಡ್ಬಾರ್ದು. ಕಷ್ಟ ಸುಖದಲ್ಲೆಲ್ಲ ಗಂಡ ಹೆಂಡ್ತಿ ಅಂದಮೇಲೆ ಅನುನ್ಯಾಗ ಹೋಗೋದು ಕಲಿಬೇಕು. ದುಡ್ಡಿದಾಗ ಒಂಥರ, ಇಲ್ಲದಾಗ ಒಂಥರ, ಆ ಥರ ಆಡೋದಲ್ಲ. ಸರಿಯಾ? ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗಿಲ್ಲ. ನೀನು ಮಾಡ್ಕೊಂಡಿರೋ ಕೆಲಸ ಹೋಗಿ ಅಚ್ಚುಕಟ್ಟಾಗಿ ವಿಚಾರಿಸ್ಬಿಟ್ಟು ತಗೋಬೇಕಾಗಿತ್ತು ಮನೆ. ನೀನು ಹೋಗಿ ದುಸುಕ್ ಪುಸುಕ್ ಅನ್ಕೊಂಡು ತಗೊಬಿಟ್ರೆ ಸರ್ ಬಂದದ್ ನಮಗ.
ಕಾಣಕಂದ್ಬಿಡು ದೊಡ್ಡವತ್ತಾಗೆ ಏನಾರು ಮಾಡ್ಕೊಳ್ಳಂತೆ.
ಸರಿ ಆಯ್ತು, ನಡಿ ನಡಿ ಮನೆಗೆ ನೀನು. ನಿಮ್ಮ ದೊಡ್ಡಪ್ಪ ಎಲ್ಲಿದ್ದಾನೆ ಹುಡುಗ ಕರ್ಕೊಬರೋಗು ಅಂತ ಅಂತೂ ಅಡುಗೆ ಮಾಡಿ ನಡಿಯಪ್ಪ, ನಡಿ ಊಟ ಮಾಡಿ ನಡಿ.
ಬೇಡಕಂತ ಹೋಗ್ ದೊಡವ, ಬೇಡಕಂತ ಹೋಗು. ಇತ್ತ ಒಂದೆರಡು ಬಿಟ್ಟು ತಗೊಂಡು ಟೀ ತಗೊಂಡು ಕುಡ್ದು ಬಂದೇಕಂತೆ. ಹೊತ್ತಿಗೆ 5 ಗಂಟೆ ರಾತ್ರಿಗೆ ಹೋಗಿದ್ದೆ, ಸಾಲದಾರು ಬರ್ತಾರೆ ಅಂದ್ಬಿಟ್ಟು ಓದ್ಲಂತೆ ಕುಡ್ಕೊ ಬಂದು ಇಲ್ಲಿ ಮನೆ ಕಂಡಿದ್ದೆ ನಿಮ್ಮದೇ ತಗ ಇಲ್ಲಾರು ನಿಮ್ಮದೇ ಗಾಳಿ ಬಿಸ ಮನೆ ಕಳ್ದ ಅಂದ್ಬಿಟ್ಟು.
ಅಯ್ಯೋ ಹಿಂಗೆ ಮಾಡ್ಕೊಬಿಟ್ಟಲ್ಲ, ಫಸ್ಟ್ ಚೆನ್ನಾಗಿ ಬದುಕ್ತಿದ್ದ ನೀನು. ಅಯ್ಯೋ ನಿಮ್ಮ ದೊಡ್ಡಪ್ಪ ಒಸಿ ಕೊರ್ಗಕ್ಕಿಲ್ಲ ಕಲೋ, ನೆನ್ಸ್ಕೊಂಡು ನೆನ್ಸ್ಕೊಂಡು ಅಷ್ಟು ಚೆನ್ನಾಗಿದ್ದ ಹಿಂಗೆ ಮಾಡ್ಕೊಬಿಟ್ನಲ್ಲ, ಜೀವನ ಹಾಳು ಮಾಡ್ಕೊಂಡಲ್ಲ ಅಂತ ಒಸಿ ಕೊರ್ಗಕ್ಕಿಲ್ಲ.
ಏನು ಮಾಡಿಯೇ ಎಲ್ಲ ನನ್ನ ಹಣೆ ಬರ.
ಸರಿ ಬಾಪ್ಪ, ಬಾ ಊಟ ಮಾಡ್ಕೊಬರ್ವೆ ಬಲ.
ಬೇಡಕಂತ ಹೋಗು, ಬರ್ತೀನಿ. ಕಡೆ ಮೇಲೆ ಬರ್ತೀನಿ ಹೋಗು.
ತಂದು ಕೊಡ ನಿಲ್ಗೆ ಒಂಚೂರು ಊಟ ತಗೊಬರ ಟಿಫನ್ ಗಿರಿಗೆ ಹಾಕೊಂಡು.
ಬೇಡ ಬೇಡ, ಬರ್ತೀನಿ ನಡಿ ಅಲ್ಲಿಗೆ.
ಸರಿ ಆಯ್ತು ಬಾ. ಹಾಂ.
ಹ್ಞೂ ಸರಿ ಕಂದೊಡವ, ಆಯಿತು ಬರ್ತೀನಿ ನಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.